Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು karjikai recipe ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದೇನು ವಿಶೇಷವಾದ ರೆಸಿಪಿನ, ಇದನ್ನೇನು ಸ್ಪೆಷಲ್ಲಾಗಿ ಶೇರ್ ಮಾಡಬೇಕು, ಎಲ್ಲರೂ ಮಾಡೋವಂಥದ್ದೇ ಅಲ್ವಾ ಅಂತ ಕೇಳ್ಬೋದು. ಬಟ್ ಈಗ ನಾನು ಮಾಡೋ ಅಂಥ ಮೆಥಡಲ್ಲಿ ಮಾಡಿದ್ರೆ ತುಂಬಾ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟೂ ಅಷ್ಟೇ ಒಂಥರ ಡಿಫ್ರೆಂಟಾಗಿ ಬರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ನಾನು ಹೇಳೋವಂಥ ಮೆಥಡನ್ನ ಫಾಲೋ ಮಾಡಿ ಕರ್ಜಿಕಾಯಿ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಮೊದಲಿಗೆ ಕಡಲೆಕಾಯಿ ಬೀಜನ ಹುರ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಸಣ್ಣ ಉರಿಲೇ ಹುರ್ಕೊಂಡ್ರೆ ಈ ರೀತಿಯಾಗುತ್ತೆ. ಅಂದರೆ ಒಳಗಡೆ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಮೇಲ್ಗಡೆ ಕಪ್ಪಾಗುತ್ತೆ, ಒಳಗಡೆ ಚೆನ್ನಾಗಿರಲ್ಲ. ಅಂದರೆ ಸೆಂಟ್ರಲ್ಲಿ ಓಪನ್ ಆಗಬೇಕು ಕಡಲೆಕಾಯಿ ಬೀಜ. ನೋಡಿ, ಅಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈ ರೀತಿಯಾಗಿ ಹುರ್ಕೋಬೇಕಾಗುತ್ತೆ. ಜಾಸ್ತಿ ತುಂಬಾ ಕಪ್ಪು ಮಾಡ್ಕೋಬಾರ್ದು. ಅಂದರೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಮಾತ್ರ ಈ ರೀತಿಯಾಗುತ್ತೆ. ನೀವು ಹೈ ಫ್ಲೇಮಲ್ಲಿ ಜೋರಾಗಿಟ್ಟು ಇದು ಮಾಡ್ತೀವಿ ಅಂತಂದರೆ ಸೀದೋಗುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈಗ ಶೇಂಗಾ ಬೀಜನ ಹುರ್ಕೊಂಡಿದ್ದಾಯಿತು. ಜೊತೆಗೆ ಸ್ವಲ್ಪ ಕಡಲೆನೂ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನು ಇಷ್ಟೇ ಕ್ವಾಂಟಿಟಿಲಿ ಹಾಕ್ಕೋಬೇಕು, ಹಿಂಗೆ ಮಾಡಬೇಕಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜನ ಒಂದು ಬೌಲ್ನಷ್ಟು ತೊಗೊಂಡಿದ್ರೆ ಒಂದು ಅರ್ಧ ಬೌಲ್ನಷ್ಟು, ಅರ್ಧ ಬೌಲ್ಗಿನ ಸ್ವಲ್ಪ ಕಮ್ಮಿನೇ ಕಡಲೆನ ತೊಗೊಂಡಿದ್ದೀನಿ. ಬರೀ ಕಡಲೆನೂ ಹಾಕ್ಬಿಟ್ಟು ಮಾಡ್ತಾರೆ, ಹುರ್ಗಡ್ಲೆನೂ ಹಾಕ್ಬಿಟ್ಟು. ಹಾಗಾಗಿ ನಿಮ್ಗೆ ಯಾವ ಫ್ಲೇವರು ಯಾವುದು ಇಷ್ಟ ಆಗುತ್ತೋ ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೋಬೋದು. ಈಗ ನಾನು ಕಡಲೆನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಗ್ಯಾ ಅಂದರೆ ಅದು ಸ್ವಲ್ಪ ಈಗೆಲ್ಲ ವೆದರೆಲ್ಲ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಮೆತ್ತಗಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಬಾಣಲೆಗೆ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಈ ರೀತಿಯಾಗಿ ತಣ್ಣಗಾದಮೇಲೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಅಂದರೆ ನುಣ್ಣಗೆ ಬೇಡ, ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು. ಜೊತೆಗೆ ಇಲ್ಲಿ ನಾನು ಒಂದು ಎರಡು ಕೊಬ್ಬರಿ, ಅಂದರೆ ಎರಡು ಕೊಬ್ಬರಿ, ನಾಲ್ಕು ಬಟ್ಲು ಕೊಬ್ಬರಿನ ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ಈ ರೀತಿಯಾಗಿ ತುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ಹಾಗಾಗಿ ಅದಕ್ಕೆ ತುರಿದಿರೋಂಥ ಕೊಬ್ಬರಿಗೆ ಹುರ್ಗಡ್ಲೆ ಪುಡಿನೂ ಸೇರಿಸ್ದೆ. ನೋಡಿ, ಈಗ ಈಗ ಶೇಂಗಾ ಬೀಜನ ರೋಸ್ಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಸಹ ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅಂದರೆ ಮೇಲ್ಗಡೆ ಎಲ್ಲ ಸ ಪೂರ್ತಿಯಾಗಿ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಈಗ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಅಷ್ಟೇ ತುಂಬ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿಯೇ ಇರಲಿ. ಈ ರೀತಿಯಾಗಿ ನೋಡಿ, ಅಂದರೆ ಕಡಲೆ ಬೀಜ ಅಷ್ಟೇ ಪೂರ್ತಿಯಾಗಿ ತಣ್ಣಗಾದ ನಂತರನೇ ಹಾಕ್ಕೋಬೇಕು, ಇಲ್ಲಾಂದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಬಿಸಿ ಎಲ್ಲ ಪೂರ್ತಿಯಾಗಿ ಡ್ರೈ ಆದ ನಂತರ ಶೇಂಗಾ ಪುಡಿನ ಹಾಕ್ಕೊಂಡು ಈಗ ಹುರ್ಗಡ್ಲೆ ಪುಡಿ ಮತ್ತು ಶೇಂಗಾ ಶೇಂಗಾ ಪುಡಿ ಜೊತೆಗೆ ಒಣಕೊಬ್ಬರಿ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬೆಲ್ಲನ ಹಾಕ್ಕೋಬೇಕು. ಬೆಲ್ಲನ ಆದಷ್ಟು ಪುಡಿ ಬೆಲ್ಲ ಬರುತ್ತಲ್ಲ, ಅದನ್ನು ಸಹ ಸೇರಿಸ್ಬೋದು. ಜೊತೆಗೆ ನಾನು ಇದನ್ನು ಕುಟ್ಟಿ ಆದಷ್ಟು ಕುಟ್ಟಿನೇ ನುಣ್ಣಗೆ ಮಾಡಿ ಹಾಕ್ಕೋಬೇಕಿತ್ತು. ಮಿಕ್ಸಿ ಜಾರಲ್ಲಿ ಹಾಕೋಣ ಅಂತ ಹೇಳಿ ಹಾಕ್ಕೊಳಕ್ಕೆ ಹೋಗಿ ಎರಡು ಮಿಕ್ಸಿ ಜಾರನ್ನು ಹಾಳಾಯಿತು ನಂದು. ಹಾಗಾಗಿ ಇದನ್ನು ಯಾರೂ ಈ ರೀತಿಯಾಗಿ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದಷ್ಟೇ ಚೆನ್ನಾಗಾಗಿದ್ದು. ಮತ್ತು ಎರಡು ಮಿಕ್ಸಿ ಜಾರು ದೊಡ್ಡದಕ್ಕೂ ಹಾಕಿ ನೋಡಿದೆ, ಚಿಕ್ಕದಕ್ಕೂ ಹಾಕಿ ನೋಡಿದೆ, ತಿರುಗಲಿಲ್ಲ, ಜಾರೇ ಹಾಳಾಗ್ಬಿಡ್ತು. ಹಾಗಾಗಿ ಆದಷ್ಟು ಪುಡಿ ಮಾಡಬೇಕು ಅಂತಂದರೆ ಕುಟ್ಟಣಿಗೆ ಇರುತ್ತಲ್ವ ಕುಟ್ಕೊಳ್ಳೋದು, ಅದರಲ್ಲೇ ಪುಡಿ ಮಾಡ್ಕೊಳ್ಳಿ ಕುಟ್ಬಿಟ್ಟು. ಇಲ್ಲ ಅಂತಂದರೆ ಸ್ವಲ್ಪ ಶೇಂಗಾ ಜೊತೆ ಕೊಬ್ಬರಿ ಜೊತೆ ಅದ್ರ ಜೊತೇಲಿ ಬೇಕಿದ್ರೆ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಬರೀ ಬೆಲ್ಲನೇ ನಾವು ಪುಡಿ ಮಾಡ್ಕೊಳ್ತೀವಿ ಅಂದರೆ ಜಾರು ಹಾಳಾಗ್ಬಿಡುತ್ತೆ. ಹಾಗಾಗಿ ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿನ ಒಂದೂವರೆ ಸ್ಪೂನಷ್ಟು ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕರ್ಜಿಕಾಯಿ ಪುಡಿ ರೆಡಿ ಆಗುತ್ತೆ. ನೋಡಿ, ಎಲ್ಲ ಕಡೆಯೂ ಚೆನ್ನಾಗಿ ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲ ಕಡೆಯೂ ಎಲ್ಲನೂ ಸಿಗಬೇಕು. ಈ ರೀತಿಯಾಗಿ ಚೆನ್ನಾಗಿ ಸ್ಪೂನಲ್ಲಿ ಅಷ್ಟು ಚೆನ್ನಾಗಾಗಲ್ಲ, ಕೈ ಹಾಕಿದ್ರೇ ಯಾವುದೇ ಆದರೂ ಟೇಸ್ಟೂ ಅಷ್ಟೇ, ಮಿಕ್ಸ್ ಮಾಡೋದು ಅಷ್ಟೇ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಬಟ್ಲಷ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಒಂದು ಬೌಲ್ನಷ್ಟು ಇದನ್ನು ಈ ಪುಡಿನ ಎತ್ತಿಟ್ಕೊಂಡು ಇದರಲ್ಲಿ ಇದು ದೇವ್ರಿಗೆ ಎಡೆಗೆ ಕರ್ಜಿಕಾಯಿ ಮಾಡೋಣ ಅಂಥೇಳಿ ಎತ್ತಿಡ್ತಾ ಇದ್ದೀನಿ. ಜೊತೆಗೆ ನನ್ನ ತಮ್ಮನ ಮಗ ಮತ್ತು ನಾನು ಅವಳು ಪ್ರಿಯಾಂಕಾ ಬಾಣ್ತಿ ಅಲ್ವಾ, ಎರಳೆಲ್ಲ ಯೂಸ್ ಮಾಡಿದ್ದು ತಿನ್ನಲ್ಲ ಅವರು. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ಇದಕ್ಕೆ ವಾಲ್ನಟ್ಟು ಮತ್ತು ಬಿಳಿ ಎಳ್ಳು ಮತ್ತು ಗೋಡಂಬಿ, ಬಾದಾಮಿ, ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಇದನ್ನು ನಾನು ಮಾಲ್ಟ್ಗೆ ಅಂದರೆ ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡಿಯೋದಕ್ಕೆ ಸಪ್ರೇಟ್ ರಾಗಿ ಹಿಟ್ಟನ್ನು ಅಂದರೆ ರಾಗಿ ಹಿಟ್ಟನ್ನು ಜಿನ್ ಮಾಡಿಸಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಇದು ಒಂದೂವರೆ ಸ್ಪೂನ್ ಎರಡು ಸ್ಪೂನಷ್ಟು ಈ ಮಾಲ್ಟ್ ಪೌಡ್ರನ್ನು ಹಾಕ್ಬಿಟ್ಟು ಕುಡಿತಾ ಇದ್ವಿ. ಈಗ ವೆದರ್ ಕೋಲ್ಡ್ ಇರೋದ್ರಿಂದ ರಾಗಿ ಗಂಜಿ ಯಾರೂ ಅಷ್ಟಾಗಿ ಇಷ್ಟಪಡಲ್ಲ ನಮ್ಮ ಮನೇಲಿ, ಅಂದರೆ ಬೇಸಿಗೆ ಟೈಮಲ್ಲಾದರೆ ಕೇಳ್ತಾರೆ ಜಾಸ್ತಿ. ಹಾಗಾಗಿ ಈ ಪೌಡ್ರ್ ಹಾಗೇ ಇತ್ತಲ್ವ, ಅದನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಒಂಥರ ಎಲ್ತಿ ಕರ್ಜಿಕಾಯಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಡ್ರೈ ಫ್ರೂಟ್ಸ್ ಸೇರಿಸಿರೋದ್ರಿಂದ ಎಲ್ಲ ವೆರೈಟಿದೂ ತುಂಬಾ ಹೆಲ್ತಿನೂ ಹೌದು, ಹಾಗೆ ಟೇಸ್ಟಿನೂ ಹೌದು ಅಂತಲೇ ಹೇಳ್ಬೋದು. ಇನ್ನು ಪುಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಜೊತೆಗೆ ಈಗ ನಾನು ಇಲ್ಲಿ ಕರ್ಜಿಕಾಯಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಇಲ್ಲಿ ನಾನು ಅಷ್ಟೇ ಒಂದು ಎರಡು ಕಪ್ನಷ್ಟು ನಾನು ಮೈದಾನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಕಪ್ಪು, ಒಂದು ಕಾಲು ಕಪ್ ಒಂದೂವರೆ ಅಂದ್ಕೊಳ್ಳಿ ಚಿರೋಟಿ ರವೆನ ತೊಗೊಳ್ತಾ ಇದ್ದೀನಿ. ಒಂದೂವರೆ ಅಥವಾ ಒಂದು ಕಾಲು ತೊಗೋಬೋದು ನೀವು. ಇಷ್ಟನ್ನು ಹಾಕ್ಬಿಟ್ಟು ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮೈದಾ ಮತ್ತು ಚಿರೋಟಿ ರವೆ ಎರಡೂ. ಅಂದರೆ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಯಾವುದೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಸಾಲ್ಟ್ ಬಿದ್ರೇ ಅದು, ಹಾಗಾಗಿ ಸ್ವಲ್ಪ ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮೈದಾ ಮತ್ತು ಚಿರೋಟಿ ರವೆನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮೇಯ್ನು ತುಪ್ಪನ ಬಳಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಇದಕ್ಕೆ ಬಳಸೋಂಥ ತುಪ್ಪ ಅಂದರೆ ದೇವ್ರಿಗೇನಾದರೂ ನೈವೇದ್ಯ ಮಾಡಬೇಕು ಅನ್ನೋದಾದರೆ ಜಿ ಆರ್ ಬಿ ತುಪ್ಪ ಇದೆಯಲ್ವ, ಅದನ್ನು ಬಳಸ್ತೀನಿ. ಮಿಕ್ಕಿದ್ದಂಥದ್ದನ್ನ ತಿನ್ನೋದಕ್ಕೆ ಬಳಸ್ತೀನಿ. ಅಂತಂದರೆ ನಾನು ಪೂಜೆಗೆ ಬಳಸೋದನ್ನು ಮತ್ತೆ ನಾವು ತಿನ್ನೋದಿಲ್ಲ, ನಾವು ತಿನ್ನೋದನ್ನು ಪೂಜೆಗೆ ಬಳಸೋದಿಲ್ಲ, ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಈಗ ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಗಟ್ಟಿ ಇತ್ತಲ್ವ ಹಾಗಾಗಿ. ನೀವು ಎಣ್ಣೆ ಬೇಕಿದ್ದರೂ ಇದಕ್ಕೆ ಮಿಕ್ಸ್ ಮಾಡ್ಬೋದು, ಅಥವಾ ತುಪ್ಪ ಬೆಣ್ಣೆ ಅದನ್ನಾದರೂ ಯೂಸ್ ಮಾಡ್ಬೋದು. ಬಟ್ ತುಪ್ಪ ಬೆಣ್ಣೆ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಎಣ್ಣೆಗಿಂತ. ಇಲ್ಲಿ ನಾನು ತುಪ್ಪನ ಕರಗಿಸ್ಬಿಟ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟಿಗೆ. ಮೇಯ್ನ್ ಇದೇನೆ, ಕರ್ಜಿಕಾಯಿ ಗರಿ ಗರಿಯಾಗಿ ಒಂದು ತಿಂಗಳಿಟ್ರೂ ಮೆತ್ತಗಾಗದೇ ಇರೋ ಥರ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ಟಿಪ್ನ ನೀವು ಫಾಲೋ ಮಾಡಲೇಬೇಕು. ಒಂದು ಸಲ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ. ಈಗ ತುಪ್ಪದಲ್ಲಿ ಚೆನ್ನಾಗಿಯೇ ಮೈದಾ ಮತ್ತು ಚಿರೋಟೆ ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಉಂಡೆ ಕಟ್ಟಿದ್ರೆ ಅದಕ್ಕೆ ಕಟ್ಟಬೇಕು, ಹಿಂಗೆ ಮುಟ್ಟಿದ ತಕ್ಷಣ ಮತ್ತೆ ಅದು ಪುಡಿ ಪುಡಿ ಆಗಬೇಕು. ಈ ರೀತಿಯಾಗಿ ಈ ಹದಕ್ಕೆ ತುಪ್ಪನ ಹಾಕ್ಬಿಟ್ಟು, ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಬಿಟ್ಟು ನೀವು ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಇದಾದ ನಂತರ ನಾವು ಸ್ವ ಸ್ವಲ್ಪನೇ ನೀರು ಹಾಕ್ಕೊಬಿಟ್ಟು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳುವಾಗೂ ಬೇಡ, ಮೀಡಿಯಮ್ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳಿ. ಅಂದರೆ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗೇ ಇರಲಿ, ಸ್ಮೂತ್ ಏನು ಬೇಡ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ನಾದ್ಬಿಟ್ಟು ಹಿಟ್ಟನ್ನು ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ, ಗಟ್ಟಿಯಾಗೇ ಇದೆ ಹಿಟ್ಟು. ಈ ಅದಕ್ಕೆ ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಈ ಹಿಟ್ಟನ್ನು ಒಂದು half an hour one hour ನೆನೆಯೋದಕ್ಕೆ ಬಿಟ್ಟರೆ ಸಾಕು, ತುಂಬ ಹೊತ್ತೇನು ನೆನೆಯೋ ಅವಶ್ಯಕತೆ ಇಲ್ಲ. ಇದು ರೆಡಿ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಇದೊಂದು ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ನಾವು ಕರ್ಜಿಕಾಯಿನ ಮಾಡ್ಕೊಳ್ಳೋಣ. ನೋಡಿ, ಕರ್ಜಿಕಾಯಿನೂ ಅಷ್ಟೇ ಮಾಡ್ತಾಯಿದ್ದೀನಿ. ಇದು ಮಾಡೋದಕ್ಕೆ ಸ್ವಲ್ಪ ಬೋರು, ಅಂದರೆ ಜನ ಇರಬೇಕು ಇದನ್ನೆಲ್ಲ ಮಾಡಬೇಕು ಅಂದರೆ. ಒಬ್ಬರೇ ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಒಬ್ಬಳೇ ಅಲ್ವಾ, ಹಾಗಾಗಿ ಒಂದೇ ದಿನ ಮಾಡಲಿಲ್ಲ, ಎರಡು ದಿನ ಮಾಡಿಕೊಂಡೆ ನಾನು ಇದನ್ನು. ಇವಾಗ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಮಾಡಿಟ್ಕೊಂಡು ಮತ್ತೆ ಮಿಕ್ಕಿರುವಂಥದ್ದು ನೆಕ್ಸ್ಟ್ ಡೇ ಮಾಡಿದೆ. ಇಷ್ಟೇ ಸಿಂಪಲ್ಲಾಗಿ ಈ ರೀತಿಯಾಗಿ ಮುಚ್ಚಿಬಿಟ್ರೆ ಆಯಿತು. ಆ ಸೈಜು ನಿಮ್ಮ ಇಷ್ಟ, ಕರ್ಜಿಕಾಯಿನ ಯಾವ ಸೈಜಿಗೆ ಚಿಕ್ಕದಾಗಾದರೂ ಮಾಡ್ಕೋಬೋದು ಅಥವಾ ದೊಡ್ಡದಾಗಾದರೂ ಮಾಡ್ಕೋಬೋದು. ಇಷ್ಟೇ. ಇನ್ನು ಇದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡಿದ್ರೆ ಕರ್ಜಿಕಾಯಿ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬಾ ಗರಿ ಗರಿಯಾಗಿ ಬಂದಿದ್ವು ಕರ್ಜಿಕಾಯಿ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದ್ವು, ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿದ್ವು ಅಂತಲೇ ಹೇಳ್ಬೋದು. ನಾನು ನಿಮಗೆ ಕರ್ಜಿಕಾಯಿನ ಒಂದು ಓಪನ್ ಮಾಡಿ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ ತೋರಿಸೋಣ ಅಂದ್ಕೊಂಡೆ. ಈಗಲೇ ಸ್ಟಾರ್ಟಿಂಗಲ್ಲೇ ತೋರಿಸೋಣ ಅಂದ್ಕೊಂಡು ಸ್ವಲ್ಪ ಬಿಸಿ ಆರಿದ್ಮೇಲೆ ತೋರಿಸೋಣ ಅಂತೇಳಿ ಇದು ಮಾಡಿದೆ. ಬಟ್ ಆಮೇಲೆ ನಾನು ವೀಡಿಯೋನೇ ಮಾಡಿಲ್ಲ, ಅದನ್ನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ನೋಡಿ, ಅದು ಸಪ್ರೇಟ್ ಇದು ಸಪ್ರೇಟ್ ಹಾಕ್ತಾಯಿದ್ದೀನಿ. ಅಂದರೆ ಮಿಕ್ಸ್ ಮಾಡಿದ್ರೆ ಮತ್ತೆ ತಿನ್ನಲ್ಲ ಅಲ್ವ ಅವನು, ಅದಕ್ಕೆ.
ಇವಾಗ ಮತ್ತೆ ನೆಕ್ಸ್ಟು ನಾವು ಇನ್ನೊಂದು ಸಲ ಮನೆ ದೇವ್ರಿಗೆ ಹೋಗಿದ್ವಿ. ಲಾಸ್ಟ್ ಟೈಮ್ ಹೋಗಿದ್ವಲ್ವ, ಇಪ್ಪತ್ತೊಂದು ದಿನ ಆದಮೇಲೆ ಮತ್ತೆ ನೆಕ್ಸ್ಟ್ ಪೂಜೆ ಇಟ್ಕೊಂಡಿದ್ರು. ಇನ್ನೊಂದು ಸರಿ ಹೋಗಬೇಕಿತ್ತು, ಹಾಗಾಗಿ ಹೋಗ್ತಾಯಿದ್ದೀವಿ. ಅದೇನೋ ಇತ್ತೀಚೆಗೆ ಮೂಗಲ್ಲಿ ಸ್ವಲ್ಪ ಜಾಸ್ತಿ ದಪ್ಪ ಒಂದು ಎರಡು ಮೂರು ಗುಳ್ಳೆ ಆಗಿಬಿಟ್ಟು ತುಂಬ ಅಸಹ್ಯವಾಗ್ಬಿಟ್ಟಿತ್ತು ಮೂಗು. ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಬಟ್ ಅಂದ ಮುಖ್ಯ ಅಲ್ಲ, ದೇವ್ರ ಮೇಲಿನ ಭಕ್ತಿ ಮುಖ್ಯ ಅಂತೇಳಿ ದೇವ್ರಿಗೆ ಹೊರಟ್ವಿ ಹೋಗೋಣ ಅಂತೇಳಿ. ಆ ಮೂಗು ತುಂಬ ಅಸಹ್ಯವಾಗಿ ಕಾಣಿಸ್ತಿತ್ತು ನನಗಂತೂ, ತುಂಬ ರೆಡ್ಡಿಶ್ ರೆಡ್ ಆಗಿಬಿಟ್ಟಿತ್ತು, ಮತ್ತು ಕೀವೆಲ್ಲ ಆಗಿಬಿಟ್ಟಿತ್ತು, ಸೈಡಲ್ಲಿ ಗುಳ್ಳೆ ಜಾಸ್ತಿ ಆಗಿಬಿಟ್ಟಿತ್ತು. ಒಂದೇ ಮೂಗು ಮೇಲೆ ಮೂರು ಗುಳ್ಳೆ ಇದ್ದಿದ್ದು, ಹಂಗಾಗಿ ತುಂಬ ಅಸಹ್ಯವಾಗಿತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ, ಒಂದು ಒಂದು ವೀಕ್ ಅಂತೂ ಆಯಿತು ಅದು ಮತ್ತು ನನಗೆ ಕ್ಲಿಯರ್ ಆಗೋದಕ್ಕೆ. ಇನ್ನು ಹೋಗ್ತಾ ಸೆಂಟ್ರಲ್ಲಿ ಬೆಳಗ್ಗೆನೇ ಹೊರಟಿದ್ವಲ್ವ, ಅಷ್ಟೊತ್ತಿಗೆ ಆರೂವರೆಗೇ ಮನೆ ಬಿಟ್ಟಿದ್ವಿ. ಮತ್ತು ಒಂದು ಎಂಟು ಎಂಟೂವರೆ ಹಂಗೆ ತಿಂಡಿ ತಿನ್ನೋಣ ಅಂತೇಳಿ ತಿಂಡಿಗೆ ನಿಲ್ಲಿಸಿದ್ದೀವಿ. ಸಿರಾ ಟೋಲ್ ಹತ್ರ ಬರುತ್ತೆ ಇದು ಕಾಮಧೇನು ಅನ್ನೋ ಹೋಟೆಲ್ಲು. ಅಲ್ಲಿ ತಿಂಡಿ ಮಾಡಿಕೊಂಡು ಇನ್ನು ಹೊರಟ್ವಿ. ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೋಗಿದ್ವಿ, ಅಮ್ಮ ಇದ್ದರು. ಹಾಗಾಗಿ ತಮ್ಮನ ಮನೇಲೇ ಮಕ್ಕಳನ್ನಿಬ್ಬರೂ ಬಿಟ್ಟು ನಾನು ಹಸ್ಬೆಂಡ್ ಇಬ್ಬರು ಮಾತ್ರ ಹೋಗಿದ್ವಿ. ಇದು ನಮ್ಮ ಕಾರ್ ತೊಗೊಂಡೋಗಿರಲಿಲ್ಲ, ಫ್ರೆಂಡ್ ಇಸ್ಕೊಂಬಂದಿದ್ರು, ಹಾಗಾಗಿ ಅವ್ರ ಫ್ರೆಂಡ್ ಕಾರಲ್ಲೇ ಹೊರಟ್ವಿ. ಜರ್ನಿ ಅಷ್ಟೇ ತುಂಬ ಚೆನ್ನಾಗಿತ್ತು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.